Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ನಾನಿವತ್ತು IceCream ತಿನ್ನೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. IceCream ಅಷ್ಟೇ ಅಲ್ಲ, ಇಲ್ಲಿ ತುಂಬ ಚೆನ್ನಾಗಿ Twister ಮಾಡ್ತಾರೆ. ಏನಪ್ಪ ಇದು ಟ್ವಿಸ್ಟರು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ ತೋರಿಸ್ತೀನಿ. IceCream ಮತ್ತು ಟ್ವಿಸ್ಟರ್ನ ಆರ್ಡರ್ ಮಾಡಿದ್ದೀವಿ, ಬಂದಮೇಲೆ ತೋರಿಸ್ತೀನಿ. ಇಲ್ಲಿ ತುಂಬಾ ವೆರೈಟಿ ಐಸ್ ಕ್ರೀಮ್ಗಳು ಸಿಗುತ್ತೆ. ಸೊ ನಾನು ಇಷ್ಟಪಡುವಂಥ IceCream ಬಂದು ಫ್ರೂಟ್ ಬೌಲ್ ಅಂತ ಹೇಳಿ ತುಂಬಾ ಚೆನ್ನಾಗಿರುತ್ತೆ, ತುಂಬ ಯಮ್ಮಿಯಾಗಿ ಟೇಸ್ಟಿಯಾಗಿರುತ್ತೆ. ನಾನು ಯಾವಾಗ ಬಂದ್ರೂ ಫ್ರೂಟ್ ಬೌಲ್ನೇ ತೊಗೊಳ್ಳೋದು, ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಇಲ್ಲಿ ಬಂದು ಟೇಸ್ಟ್ ಮಾಡಿದ್ರೆ ಇದನ್ನು ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿದೆ. ಸೊ ನನ್ನ ಮಗ ಜಾಸ್ತಿ ಕೋನ್ ತೊಗೊತಾನೆ, ಬೇರೆ ಬೇರೆ ಫ್ಲೇವರ್ ಕೋನ್ ಐಸನ್ನು ತೊಗೊಂಡು ತಿಂತಾನೆ. ಸೊ ನನಗೆ ಮಾತ್ರ ಇದೇ ಇಷ್ಟ ಆಗೋದು. ಸೊ ನನ್ನಿಬ್ಬರು ಮಕ್ಕಳು ಟೇಸ್ಟ್ ಮಾಡ್ತಾಯಿದ್ದಾರೆ, ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ದಾರೆ.
ಡ್ಯಾನ್ಸ್ ಹೆಂಗೆ ಮಾಡಿದೆ? ಅದು ಬಂದೇಟ್ಕೆ ಮಾಡ್ದಲ್ಲ.
ನಾನು ಹೇಳಿದ್ನಲ್ಲ Twister ಅಂತ ಹೇಳಿ, ಇದೇನೆ. ಇದನ್ನು ಆಲೂಗೆಡ್ಡೆಯಿಂದ ಮಾಡಿರ್ತಾರೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಬೇರೆ ಕಡೆ ಟ್ವಿಸ್ಟರ್ನ ತಿಂದಿದ್ದೀನಿ. ಸೊ ಅಲ್ಲಿ ತಿನ್ನೋದಕ್ಕೂ ಇಲ್ಲಿ ತಿನ್ನೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಸೊ ನಾನು ಹೊರಗಡೆ ತಿಂದಿರೋದ್ರಲ್ಲಿ ಅವರು ಬಜ್ಜಿ ಹಿಟ್ಟಲ್ಲಿ ಹತ್ಬಿಟ್ಟು ಮಾಡಿಕೊಡ್ತಾರೆ. ಸೊ ನಂಗೆ ಅದು ಇಷ್ಟನೇ ಇಲ್ಲ. ಸೊ ಇಲ್ಲಂತೂ ನಾನು ಬಂದಾಗೆಲ್ಲ ಇದನ್ನು ಮಿಸ್ ಮಾಡದೆ ತಿಂದು ಹೋಗ್ತೀನಿ, ಅಷ್ಟು ಇಷ್ಟ ಆಗಿದೆ, ತುಂಬಾ ಟೇಸ್ಟಿಯಾಗಿರುತ್ತೆ. ನನಗೆ ಮಾತ್ರ ಅಲ್ಲ, ನನ್ನ ಇಬ್ಬರು ಮಕ್ಳಿಗೂ ತುಂಬಾ ಇಷ್ಟ. ಸೊ ನನ್ನ ಚಿಕ್ಕ ಮಗ ನೋಡಿ ಎಷ್ಟು ಎಂಜಾಯ್ ಮಾಡಿಕೊಂಡು ಡ್ಯಾನ್ಸ್ ಮಾಡ್ಕೊಂಡು ತಿಂತಾ ಇದ್ದಾನೆ. ಸೊ ಅವನಿಗೂ ಕೂಡ ಇದು ಅಷ್ಟು ಇಷ್ಟ ಆಗಿದೆ.
ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಓಕೆಮ್ಮ, ಸೂಪರಾ?
ಸೊ ಐಸ್ ಕ್ರೀಮು Twister ತಿಂದಿದ್ದಾಯಿತು. ಸೊ ನನ್ನ ದೊಡ್ಡ ಮಗನಿಗೆ ಬೇರೆ ಐಸ್ ಕ್ರೀಮ್ ಬೇಕಂತೆ, ಅದನ್ನು ತಗೊಳ್ಳೋಣ ಅಂತ ಹೋಗಿದ್ದಾರೆ. ಸೊ ತಗೊತಾ ಇದ್ದಾರೆ.
ಇಲ್ಲ.
ಏನೇನು ಹೆಸರು?
ಲಕ್ಷ್ಯ.
ಲಕ್ಷ್ಯ.
ಇವಳ ಹೆಸರೇನ?
ಯಾವ? ಹನೀಶ್.
ಅನೀಶ್.
ಯಾವುದು ಊರು ನಿಮ್ಮದು?
ಚನ್ನಪಟ್ಟಣ.
ಚನ್ನಪಟ್ಟಣನೇನಾ? ಯಾವ standard?
You first standard.
UKG ಮುಗೀತಾ? ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಹೋಗ್ಬೇಕಾ? ಯಾವಾಗಿಂದ ಸ್ಕೂಲು?
ಗೊತ್ತಿಲ್ಲ, ಇನ್ನು ಹೇಳು.
ಹಾಲಿಡೇ ಕೊಟ್ರಾ? ಹೌದಾ? ಅವನು ಇಳಿತಾನ, ಅವನು ಅಭ್ಯಾಸ ಆಗಿದೆ ಅವನಿಗೆ. ಅಲ್ಲಿ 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 thank you ಹೇಳ್ಬೇಕು, thank you ಹೇಳು.
ನನ್ನ ಮಗನ ಮಾತಾಡಿಸ್ತಾ ಇದ್ದಾರಲ್ಲ, ಅವರೇ ಇಲ್ಲಿ ಓನರು. ಅವ್ರ ಹೆಸರು ಬಂದು ನಿಧಿ ಮೇಡಮ್ ಅಂತ ಹೇಳಿ, ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ. ಸೊ ಅವ್ರು ಹೇಳ್ತಾ ಇದ್ದಾರೆ, ನನ್ನ ಚಿಕ್ಕ ಮಗ ನನ್ನ ಥರ ಇದ್ದಾನೆ, ದೊಡ್ಡ ಮಗ ಅವ್ರ ಅಪ್ಪನ ಥರ ಇದ್ದಾನೆ ಅಂತ.
ಹೌದಾ? ಯಾರು ನಂತರ ಇದ್ದಾರೆ? ಹೌದಾ? ಹೌದಾ? Okay madam.
Okay friends, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.